ಪಿಡ್ದು ಅಮ್ಮನಿಗೆ ತೊಂದರೆ ಕೊಡಬಾರ್ದು ಅಂತ, ಅಮ್ಮನಿಗೆ ತೊಂದರೆ ಕೊಡಬಾರ್ದು ಅಂತ ನನ್ನ ಇನ್ನೋಸೆಂಟ್ ಮಕ್ಳುಗಳನ್ನಂತೂ ಹಾಳು ಮಾಡಿ ಇಟ್ಬಿಡ್ತಾರೆ. ನನ್ನ ಮಗ ಬಹಳ ಒಳ್ಳೆ ಹುಡುಗ ಸರ್, ಯಾರ ತಂಟೆಗೆ ಹೋಗ್ತಿರ್ಲಿಲ್ಲ, ಅನ್ಯಾಯವಾಗಿ ತಗೊಂಡ್ಬಿಟ್ರೆ.
ನಮಸ್ಕಾರ ಸ್ನೇಹಿತರೆ, ಬಹುಶಃ ಈ ಸ್ಟೋರಿಯನ್ನ ಅತ್ಯಂತ ಬೇಸರದಿಂದ, ಅತ್ಯಂತ ದುಃಖದಿಂದ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದನ್ನು ಹೇಳೋದಕ್ಕೆ ಮನಸ್ಸು ತುಂಬಾ ಭಾರ ಆಗುತ್ತೆ. ಯಾಕೆಂದ್ರೆ ಆಡಿ ಬೆಳಿಬೇಕಾದಂಥ ಹುಡುಗ, ಈಗಷ್ಟೇ ಜಗತ್ತನ್ನ ಕಣ್ತುಂಬ ನೋಡ್ತಿದ್ದಂಥ ಹುಡುಗ, ಜಗತ್ತು ಅಂದ್ರೇನು, ಬದುಕು ಅಂದ್ರೇನು ಇನ್ನೂ ಏನು ಗೊತ್ತಿಲ್ಲ, ಇನ್ನೂ ಎಳೇ ಕಣ್ಣು. ಆದ್ರೆ ಆ ಕಣ್ಣು ಇನ್ಯಾವತ್ತೂ ತೆರೆಯೋದಿಲ್ಲ. ಬಾರದ ಲೋಕಕ್ಕೆ ಈ ಹುಡುಗ, ಅಂದ್ರೆ ತ್ರಿಶಾಲ್ ಅಂತ ಇವನ ಹೆಸರು, ಕೇವಲ ಏಳನೇ ತರಗತಿಯ ಹುಡುಗ, ಹದಿಮೂರು ವರ್ಷ ಈ ಹುಡುಗನಿಗೆ ಬಾರದ ಲೋಕಕ್ಕೆ ಹೋಗಿದ್ದಾನೆ. ತನ್ನ ಒಂದು ದುಡುಕಿನಿಂದ, ತನ್ನೊಂದು ತಪ್ಪು ನಿರ್ಧಾರದಿಂದ, ಯಾವುದೋ ಒಂದು ಒತ್ತಡದಿಂದ ಅಥವಾ ಮಾರ್ಗದರ್ಶನದ ಕೊರತೆಯೋ ಯಾವುದೋ ಸಹವಾಸದ ದೋಷ, ಸಾವಿರ ಕಾರಣ ಇರ್ಬೋದು. ಆದ್ರೆ ಈ ಹುಡುಗ ಇವತ್ತು ನಮ್ಮ ಕಣ್ಮುಂದಿಲ್ಲ ಸ್ನೇಹಿತರೆ. ಆರ್ ಎಸ್ ಎಸ್ ಸಮವಸ್ತ್ರದಲ್ಲಿ ನೋಡ್ತಾ ಇದ್ರೆ ಬಹುಶಃ ಮುಂದೊಂದು ದಿನ ಇವನಲ್ಲಿ ಯಾವುದೋ ಒಬ್ಬ ನಾಯಕನನ್ನು ಅಥವಾ ಯಾವುದೋ ಒಬ್ಬ ಸತ್ಪ್ರಜೆಯನ್ನೋ ಯಾವುದೋ ಒಂದು ವ್ಯಕ್ತಿಯಲ್ಲಿ ಕಾಣ್ಬೋದಿತ್ತು. ಆದ್ರೆ ಆ, ತುಂಬಾ ದುರಂತ ಕಥೆ ಇದು. ಇದು ನಡೆದಿರುವಂತದ್ದು ತುಮಕೂರಿನಲ್ಲಿ. ಆದ್ರೆ ಯಾರ ಮನೆಯಲ್ಲಿ ಅಂತ ಕೇಳಿದ್ರು ಸ್ವಲ್ಪ ಅಚ್ಚರಿ ಆಗುತ್ತೆ. ಅಂದ್ರೆ ಒಬ್ಬ ಕಾಮನ್ ಮ್ಯಾನ್ ಮನೆಯಲ್ಲಿ ನಡೆದಿರುವಂತದ್ದಲ್ಲ, ಬಿಜೆಪಿಯ ಉದಯೋನ್ಮುಖ ನಾಯಕಿಯಾಗಿ ಗುರುತಿಸಿಕೊಂಡಿರುವಂತಹ ಕಾರ್ಯಕರ್ತೆ, ಸಕ್ರಿಯ ಕಾರ್ಯಕರ್ತೆಯಾಗಿರುವಂತಹ ಶಕುಂತಲಾ ನಟರಾಜ್ ಅವರ ಮನೆಯಲ್ಲಿ, ಇದು ಅವರ ಮಗ ತ್ರಿಶಾಲ್ ಅವರ ಮನೆಯಲ್ಲಿ ನಡೆದಿರುವಂತಹ ಒಂದು ದುರಂತ ಕಥೆ ಇದು ಸ್ನೇಹಿತರೆ. ಶಕುಂತಲಾ ನಟರಾಜ್ ನಿಮ್ಗೆ ಗೊತ್ತಿರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆಕ್ಟಿವ್ ಇದ್ದಂತಹ ಮಹಿಳೆ. ಇವರು ಬಿಜೆಪಿಯ ಕಟ್ಟ ಕಾರ್ಯಕರ್ತೆ, ಕಾಂಗ್ರೆಸ್ನ ಎಲ್ಲಾ ಸಿದ್ಧಾಂತಗಳನ್ನ ವಿರೋಧಿಸ್ತಾ ಬಂದವರು, ಮೋದಿಯ ಪರಮ ಭಕ್ತೆ ಅಂತಾನು ಹೇಳ್ಬೋದು. ಈ ಶಕುಂತಲಾ ನಟರಾಜ್ ಅವರ ಮಗನೇ ತ್ರಿಶಾಲ್ ಇವತ್ತು ದುರಂತ ಸಾವಿಗೆ ತುತ್ತಾಗಿರುವ ಹುಡುಗ. ಕೇವಲ ಹದಿಮೂರು ವರ್ಷದ ಏಳನೇ ತರಗತಿಯ ಹುಡುಗ. ನಮ್ಮ ಟೀನೇಜಿನಲ್ಲಿ ನಮ್ಮ ಬೌದ್ಧಿಕ ಚಟುವಟಿಕೆ, ಸಹವಾಸ ದೋಷ ಅಥವಾ ಮಾರ್ಗದರ್ಶನ ಸರಿ ಇಲ್ಲ ಅಂತಾದ್ರೆ, ಅಥವಾ ಅವರ ಮೇಲೆ ಒಂದು ರೀತಿ ಆ, ಅನವಶ್ಯಕವಾಗಿ ಅವರಿಗೆ ಸ್ವೇಚ್ಛಾಚಾರಕ್ಕೆ ಬಿಟ್ರೆ ಯಾವೆಲ್ಲ ಅನಾಹುತ ಆಗತ್ತೆ ಅಂತ ನಾವು ನೋಡೋದಾದ್ರೆ ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇದು. ನಾನು ಬಹಳ ಬೇಜಾರಿನಿಂದ ಹೇಳ್ತಾ ಇದ್ದೀನಿ. ಈ ತ್ರಿಶಾಲ್ ಈಗ ತನ್ನ ಜೀವನವನ್ನ ತಾನೇ ಅಂತ್ಯಗೊಳಿಸ್ಕೊಂಡಿದ್ದಾನೆ. ಹಾಗಾದ್ರೆ ತ್ರಿಶಾಲ್ ಈ ನಿರ್ಧಾರಕ್ಕೆ ಬರೋದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ತ್ರಿಶಾಲ್ ಮನೆ ಸುತ್ತಮುತ್ತ ಪಾರಿವಾಳಗಳನ್ನ ಸಾಕ್ತಾ ಇದ್ದ. ಅದನ್ನ ಸಾಕಿ ನಂತರ ಅದನ್ನ ಒಂದೊಳ್ಳೆ ಬೆಲೆಗೆ ಮಾರಾಟ ಮಾಡ್ತಾ ಇದ್ದ. ಜೊತೆಗೆ ಪಾರಿವಾಳಗಳ ಬಾಜಿಯನ್ನು ಕೂಡ ಕಟ್ತಾ ಇದ್ದ ಅಂತ ಸ್ನೇಹಿತರು ಹೇಳ್ತಾ ಇದ್ದಾರೆ. ಶಕುಂತಲಾ ಅವರು ಬಿಜೆಪಿ ಸಾಮಾಜಿಕ ಪ್ರಕೋಷ್ಠದಲ್ಲಿ ಬಹಳ ಆಕ್ಟಿವ್ ಆಗಿರುವಂತ ಕಾರ್ಯಕರ್ತೆ. ಜೊತೆಗೆ ಟೊಮೆಟೊ ಮತ್ತು ಪಪ್ಪಾಯಿ ಕೃಷಿಯಲ್ಲಿ ಕೂಡ ತೊಡಗಿರುವ ಆಕೆ. ಹೀಗಿರುವಾಗ ಹೆಚ್ಚಾಗಿ ಮಗನ ಕಡೆ ಗಮನ ಇರ್ಲಿಲ್ಲ ಅಂತ ಹೇಳ್ಬೋದು. ಪರೋಕ್ಷವಾಗಿ ಆ, ಮಗ ಏನ್ ಮಾಡ್ತಾ ಇದ್ದಾನೆ, ಏನ್ ಆಕ್ಟಿವಿಟಿ ಮಾಡ್ತಾ ಇದ್ದಾನೆ ಅನ್ನೋ ಗಮನ ಖಂಡಿತ ಅವರಿಗೆ ಇರ್ಲಿಲ್ಲ ಅಷ್ಟಾಗಿ. ಹಾಗೆ ಇವತ್ತು ಕೂಡ ಆಕೆ ತೋಟ ಕಡೆ ಹೋಗಿರುವಾಗ ಇಲ್ಲಿ ಒಂದು ಘಟನೆ ಆಗಿರುವಂಥದ್ದು. ಆ, ಅಂದ್ರೆ ಕೆಲವು ದಿನಗಳ ಹಿಂದೆ ತ್ರಿಶಾಲ್ ಏನ್ ಮಾಡಿದಾನೆ, ತಾನು ಸಾಕಿರೋ ಪಾರಿವಾಳದ ಜೊತೆಗೆ ತನ್ನ ಗೆಳೆಯರ ಜೊತೆಗೆ ಒಂದು ಬಾಜಿಯನ್ನ ಕಟ್ಟಿದಾನೆ, ಬೆಟ್ಟಿಂಗ್ ಕಟ್ಟಿದಾನೆ. ಸುಮಾರು ಹದಿನಾಲ್ಕು ಸಾವಿರ ರೂಪಾಯಿ ಬಾಜಿ ಕಟ್ಟಿದಾನೆ ಅಂತ ಒಂದು ಆ, ಈಗ ಬಂದಿರುವಂತ ಮಾಹಿತಿ. ಆದ್ರೆ ಆ ವಿಚಾರದಲ್ಲಿ ಸ್ನೇಹಿತರ ಜೊತೆಗೆ ಗಲಾಟೆ ಆಗಿದೆ. ಆ ಗಲಾಟೆಯಲ್ಲಿ ಇವನಿಗೆ ತುಂಬಾ ಮನಸ್ಸಿಗೆ ಹರ್ಟ್ ಮಾಡ್ಕೊಂಡಿದ್ದಾನೆ, ಅದನ್ನೇ ತಲೆಯಲ್ಲಿ ಇಟ್ಕೊಂಡಿದ್ದಾನೆ. ಅಮ್ಮ ಮನೆಯಲ್ಲಿ ಇಲ್ದಿರೋ ಟೈಮ್ನಲ್ಲಿ ಆ ಬಂದು ರುಕೋಣೆಗೆ ಬಂದ್ಬಿಟ್ಟು ಈ ರೀತಿ ನಿರ್ಧಾರ ಮಾಡ್ಕೊಂಡಿದ್ದಾನೆ. ಇನ್ನು ಯೂನಿಫಾರ್ಮ್ನಲ್ಲಿದ್ದ ಜೊತೆಗೆ ತಾನು ಡೆತ್ ನೋಟ್ ಅನ್ನು ಕೂಡ ಬರೆದಿದ್ದಾನೆ. ಅದರಲ್ಲಿ ಎಲ್ಲವನ್ನು ಕೂಡ ವಿವರಿಸಿಟ್ಟಿದ್ದಾನೆ. ಬಾಜಿ ಕಟ್ಟಿದ್ದು, ಪಾರಿವಾಳದ ವಿಚಾರ, ಜೊತೆಗೆ ಈ ಹದಿನಾಲ್ಕು ಸಾವಿರ ವಿಚಾರದಲ್ಲಿ ಗಲಾಟೆ ಆಗಿದ್ದು ಪ್ರತಿಯೊಂದನ್ನು ಕೂಡ ವಿವರಿಸಿ ಬರೆದಿದ್ದಾನೆ. ಪಾಪ ಅಮ್ಮನಿಗೆ ಏನೋ ಗೊತ್ತಿಲ್ಲ, ಎಂದಿನಂತೆ ತೋಟದಿಂದ ಬಂದಿದ್ದಾರೆ. ಬಂದಾಗ ಮಗ ಈ ರೀತಿ ಶವವಾಗಿ ಬಿದ್ದಿರೋದನ್ನ ನೋಡಿ ಆಘಾತ ಆಗಿದೆ. ವಿಚಾರ ತುಂಬಾ ಸಿಲ್ಲಿ, ತನ್ನ ಸ್ನೇಹಿತರ ಜೊತೆಗೆ ಇದೆಲ್ಲ ಮಾಮೂಲಿಯಾಗಿರುತ್ತೆ. ಆದ್ರೆ ತನ್ನ ಜೀವನವನ್ನ ಕೊನೆಗಾಣಿಸ್ಕೊಳ್ಳುವ ಮಟ್ಟಿಗೆ ಮಕ್ಕಳು ಯೋಚನೆ ಮಾಡ್ತಾರೆ ಅನ್ನೋದಾದ್ರೆ, ಕೇವಲ ಹದಿಮೂರು ವರ್ಷದ ತ್ರಿಶಾಲ್ ಈ ರೀತಿ ಯೋಚನೆ ಮಾಡ್ದ ಅನ್ನೋದಾದ್ರೆ ಅಪ್ಪ ಅಮ್ಮನ ಕಥೆ ಏನಾಗ್ಬೇಕು? ಈ ಸಮಾಜದಲ್ಲಿ ನಾವು ಟೀನೇಜ್ ಅನ್ನ ಯಾವ ರೀತಿ ನೋಡ್ತಾ ಇದ್ದೀವಿ, ಅಥವಾ ಅವರಿಗೆ ಕೂಡ ಸ್ವೇಚ್ಛಾಚಾರ, ಸಹವಾಸ ದೋಷ, ಅಥವಾ ಕಲಿಕೆ ಹಂತದಲ್ಲಿ ಅವ್ರನ್ನ ತಿದ್ದಬೇಕಾದ ಜವಾಬ್ದಾರಿ ಎಲ್ಲವನ್ನು ಕೂಡ ಮರೆತು ನಾವು ನಮ್ಮ ಪಾಡಿಗಿದ್ರೆ ಬಹುಶಃ ಈ ರೀತಿ ಅನಾಹುತಗಳನ್ನು ತಪ್ಪಿಸೋದಕ್ಕೆ ಕಷ್ಟ ಆಗತ್ತೆ.
ಇದು ಅವರ ತಂದೆ ಇಲ್ದಿದ್ ಮಗ ಅಲ್ವಾ, ನಾನು ಸ್ವಲ್ಪ ಭಯದಲ್ಲಿ ಬೆಳೆಸಿದ್ದೆ, ಹಂಗಾಗಿ ಹೀಗಾಗಿದೆ.
ಏನು ಹೇಳ್ಕೊಂಡಿರ್ಲಿಲ್ಲ ನೀವು?
ಏನು ಈ ವಿಚಾರನೇ, ದುಡ್ಡಿನ ವಿಚಾರನೇ ಹೇಳಿಲ್ಲ ಅವ್ನು ನನಗೆ.
ಅಲ್ಲ, ಸ್ಕೂಲೇ ಯಾಕೆ ಆ ಥರ ಅಂತ ಏನಾದರೂ
ಸ್ಕೂಲಿಂದು ಸಮಸ್ಯೆ ಏನೋ ಗೊತ್ತಿಲ್ಲ ಸರ್ ನನ್ನ, ಆದ್ರೆ ಅಲ್ಲಿರೋ ಹುಡುಗರುಗಳ್ದು ಸಮಸ್ಯೆ, ಸ್ಕೂಲಿನ ಹೊರಗೆ ನಡ್ಕೊಂಡಿರ್ ನಡ್ಸ್ಕೊಂಡಿರೋದು ಇವರೆಲ್ಲ.
ನಿನ್ನೆ ಏನಾದರೂ ಗಲಾಟೆ?
ಗಲಾಟೆ ಏನು ಗೊತ್ತೇ ಇಲ್ಲ ನಮ್ಗೆ, ಏನೇನು ಗೊತ್ತಿಲ್ಲ. ನಿನ್ನೆವರೆಗೂ ಚೆನ್ನಾಗಿದ್ದಾನೆ, ರಾತ್ರಿ ಅಮ್ಮನ ಜೊತೆ ಚೆನ್ನಾಗಿ ಮಾತಾಡಿ ಎಲ್ಲ ನಮ್ಮ ಜೊತೆ ಎಲ್ಲ ಚೆನ್ನಾಗಿ ಇತ್ಕೊಂಡೆ, ಕಾಳೆಲ್ಲ ಇಸ್ಕಿ ಅಮ್ಮನ ಹತ್ರ ಊಟ ಮಾಡಿಸ್ಕೊಂಡು ಬೆಳಗ್ಗೆ ತಿಂಡಿನೂ ತಿಂದಿದ್ದಾನೆ, ಸ್ನಾನ ಮಾಡಿದ್ದಾನೆ, ಪೂಜೆ ಮಾಡಿದ್ದಾನೆ, ಯೂನಿಫಾರ್ಮ್ ಹಾಕೊಂಡಿದ್ದಾನೆ, ಎಲ್ಲಾನು ಮಾಡಿದ್ದಾನೆ.
ಬೆಳಗ್ಗೆ ನೀವು ಯಾರೂ ಇರಲಿಲ್ಲ ಮೇಡಮ್ ಮನೇಲಿ?
ನನ್ನ ತಂಗಿ ನನ್ನ ಮಕ್ಕಳು ಎಲ್ಲರೂ ಇದ್ರು. ಅವ್ರು ತಿಂಡಿ ಮಾಡಿ ತಿಂಡಿ ತಿನ್ಸ್ಬಿಟ್ಟು ಅಮ್ಮ ಬೆಳಗ್ಗೆನೆ ಅರ್ಲಿ ಮಾರ್ನಿಂಗ್ ಹೋಗ್ತಾರೆ ಐದು ಗಂಟೆಗೆನೆ ಕೆಲ್ಸಕ್ಕೆ, ಅವ್ರು ಬರೋದು ಹತ್ತು ಹತ್ತುವರೆ ಆಗುತ್ತೆ. ನಾನೆಲ್ಲೋ ಹೊರಗಡೆ ತೋಟಕ್ಕೆ ಹೋಗಿದ್ದೆ, ಅವನು ಅವಾಗ ಹಿಂಗೆ ಮಾಡ್ಕೊಂಡಿದ್ದಾನೆ. ಅವ್ನು ನನ್ನ ಮಗಳನ್ನ ಕಳಿಸ್ಬಿಟ್ಟಿದ್ದಾನೆ ಫೋರ್ಸ್ಫುಲಿ, ನೀನು ಹೋಗು ನಾನು ಆಮೇಲೆ ಬರ್ತೀನಿ, ನೀನು ಹೋಗು ಅಂತ. ಅವಳು ಟೆಂತ್ ಸ್ಟ್ಯಾಂಡರ್ಡು, ಅವಳು ಒಂದೇ ಟೈಮಿಗೆ ಹೋಗ್ತಿದ್ರು, ಒಟ್ಟಿಗೆ ಹೋಗ್ತಿದ್ರು.
ಇಬ್ಬರು ಒಂದೇ ಟೈಮ್ಗೆ ಹೋಗ್ತಿದ್ರಾ?
ಅವಳು ಹೊಡೆದಿದ್ದಾಳೆ, ಬಾರೋ ಹೋಗೋಣ ನೀನು ಇಲ್ಲಿರ್ಬೇಡ ಅಂತ. ಇಲ್ಲ ನಾನು ಬ ಆಮೇಲೆ ಬರ್ತೀನಿ ಹೋಗು ಅಂತ ಹೇಳಿದ್ದಾನೆ.
ಹಾಂ.
ಬರೋ ಅಷ್ಟರಲ್ಲಿ ಹೋಗಿ ಅವಳನ್ನ ಕಳಿಸಿದ ತಕ್ಷಣ ಇಲ್ಲಿ ಏನು ಹ್ಯಾಂಗ್ ಮಾಡ್ಕೊಂಡಿದ್ದಾನೆ.
ಎಷ್ಟೊತ್ತಿಗೆ ಅವ್ನು ಸ್ಕೂಲ್ ಇದ್ದಿದ್ದು?
ಸರಿ, ಟೈಮಿಂಗ್ಸ್ ಹತ್ತು ಹತ್ತು ಕಾಲು ಇರಬೇಕು.
ಹಾಂ.
ಡೆತ್ ನೋಟಲ್ಲಿ ಎಷ್ಟು ಜನ ಹೆಸರು
ಇಬ್ಬರ ಹೆಸರು ಬರ್ದಿದ್ದಾರೆ, ಹರ್ಷ ಅನ್ನೋ ಒಂದು ಹೆಸರು, ಆಮೇಲೆ ಅವ್ನು ಆದಿತ್ಯ ಅನ್ನೋ ಒಂದು, ಇಬ್ಬರ ಹೆಸರಿಗೂ
ಹಾಂ.
ನೋಡಿದ್ದೀರಾ ಮೇಡಮ್?
ಇಬ್ಬರಿಗೂ. ಹೌದು, ನಾನೇ ಓದಿದ್ದೀನಿ, ನನಗೆ ತೋರ್ಸಿದ್ರು.
ಅಲ್ಲ ಅಲ್ಲ, ನೀವು ಅವ್ರಿಗೆ ಹುಡುಗರು ನೋಡಿದ್ದೀರಾ?
ಅವರಿಬ್ಬರನ್ನು ನೋಡಿದ್ದೀರಾ ಅಂತ.
ನೋಡಿದ್ದೀರಾ?
ಹರ್ಷನ್ ನೋಡಿದ್ದೀನಿ, ನಮ್ಮ ಮನೆ ಎದುರುಗಡೆನೆ ಇದ್ದಿದ್ದು ಹುಡುಗ.
ಹಾಂ.
ಅವ್ನು ಆದಿತ್ಯ ಅನ್ನೋನು ಅವ್ನಿಗೆ ಹದಿನೆಂಟು ವರ್ಷದ್ದು ಮೇಲಾಗಿದೆ. ಅವನು ಹಳೆ ವಿದ್ಯಾರ್ಥಿ, ಸೋಷ ಸೋಮ್ ಸರ್ವೋದಯ ಸ್ಕೂಲಿಂದು ಹಳೆ ವಿದ್ಯಾರ್ಥಿ ಅವನು.
ಹ್ಞೂ ಹ್ಞೂ
ಅವನು ಇವ್ರನ್ನೆಲ್ಲ ಇಟ್ಕೊಂಡು ಪಾರಿವಾಳ ಮಾಡ್ಸೋದು, ಏನೇನೋ ಮಾಡೋದೇನೇನೋ ಮಾಡ್ತಿದ್ನಂತೆ.
ಹ್ಞೂ
ಇವ್ನು ನನ್ಗೆ ಅವೇನು ಗೊತ್ತಿಲ್ಲ ಸರ್. ಈಗ ಹೊರಗಡೆ ಹೋಗ್ತಾರೆ ಮಕ್ಕಳು, ಯಾರಿಗೆ ಗೊತ್ತಿರುತ್ತೆ? ನಾವು ಸಿಂಗಲ್ ಪೇರೆಂಟು, ದುಡಿಯೋದು ಬಿಟ್ಟು ಮಕ್ಳನ್ನ ಎನಿ ಟೈಮ್ ನೋಡ್ಕೊಂಡು ಕುತ್ಕೊಳಕ್ಕಾಗುತ್ತೆ ಹೇಳಿ? ಮಕ್ಳಿಗೆ ದುಡಿಬೇಕೋ ಇಲ್ಲಾಂದ್ರೆ ಮಕ್ಳನ್ನೇ ಕೇರ್ ಮಾಡ್ತಾ ಕೂತ್ಕೋಬೇಕು? ನಾವು ಹೇಳೋದು ಹೇಳಿರ್ತೀವಿ, ಅವನು ಎಲ್ಲದನ್ನು ಹೇಳ್ಕೊಂಡವನು ನನ್ನ ಹತ್ರ ಫ್ರೆಂಡ್ಲಿಯಾಗಿ.
ಹಾಂ
ಆದರೆ ಅದು ಈ ವಿಚಾರದಲ್ಲಿ ನನಗೆ ಹಣದ್ದೇ ಮಾತಾಡಿಲ್ಲ.
ಹಣದ್ದೇನು ವಿಚಾರ ಮಾತಾಡಿದ್ದೇನು?
ನನ್ಗೆ ಹೇಳಿದ್ರು ಅವನ್ನೇ ಕರೆದು ವಿಚಾರಣೆ ಮಾಡಿ ಏನಪ್ಪ ಏನು ಅಂತ ಹೇಳ್ಬಿಟ್ಟು ನಾನೇ ಅದೆಲ್ಲ ಸರಿ ಮಾಡ್ತಿದ್ದೆ. ಆದ್ರೂ ನಾನು ಬೇಜಾರಾಗ್ತೀನಿ, ನಾನು ಇದು ಮಾಡ್ಕೊಂತೀನಿ ಅಂತೇಳಿ ನಮ್ಮ ಅಮ್ಮಂಗೆ ನೋವು ಕೊಡಬಾರ್ದು ಅಂತ ಏನೋ ಹರ್ಟ್ ಆಗ್ತೀನಿ.
ನೀವು ಹರ್ಟ್ ಆಗ್ತೀರಾ ಅಂತ.
ಅದು ಹೊಡೆದಿದ್ದೆ ಮೊನ್ನೆ ಒಂದು ಎರಡು ತಿಂಗಳ ಹಿಂದೆ, ಅದೇ ಪಾರಿವಾಳದ ವಿಚಾರಕ್ಕೆ ಅವ್ರ ಜೊತೆ ಯಾರ ಜೊತೆನೂ ಹರ್ಷನ್ ಜೊತೆ ಸೇರಬೇಡ ಅಂತ.
ಹಾಂ
ಆ ಕಾರಣಕ್ಕೆ ಇನ್ನು ನಾನು ನನಗೆ ಇನ್ನು ಬೇಜಾರಾಗ್ತೀನಿ, ಹಿಂಗೆಲ್ಲ ಮಾಡಿದ್ರೆ ನನ್ನ ಮರ್ಯಾದೆ ಕಳೀತೀನಪ್ಪ ಅಂತ ಅಂದಿದ್ದೆ ಅಷ್ಟೇ. ಅಷ್ಟಕ್ಕೇನೆ ಹಿಂಗೆ ಮಾಡ್ಕೊಂಡಿದ್ದಾನೆ. ಇಷ್ಟು ಸೆನ್ಸಿಟಿವ್ ಆದರೆ ಮಕ್ಕಳು ಏನು ಮಾಡೋಣ ಹೇಳಿ?
ಅಂದರೆ ಪಾರಿ ಅಲ್ಲ, ಪಾರಿವಾಳ ಏನಾದ್ರು ತಂದಿದ್ನ ಮನೆಗೆ ಏನಾದರೂ ಆ ಥರ?
ಇಲ್ಲ, ಪಾರಿವಾಳ ಏನು ತಂದಿದ್ದು.
ಹಾಂ ಹಾಂ ಡೆತ್ ನೋಟ್ ಏನಂತ ಮೆನ್ಷನ್ ಮಾಡಿದ್ದಾನೆ?
ಕೊನೆ ಸರಿ ಯಾವಾಗ ಮೇಡಮ್ ಮಗನ ಹತ್ರ ಮಾತಾಡಿದ್ದು?
ಕೊನೆ ಸರಿ ನಿನ್ನೆ
ನಿನ್ನೆ.
ಡೆತ್ ನೋಟಲ್ಲಿ ಏನಂತ ಮೆನ್ಷನ್ ಮಾಡಿದ್ದಾನೆ?
ಅದೇ ಅವರು ಅವನ ಹರ್ಷ ಅನ್ನೋನು ನಾಲ್ಕೂವರೆ ಸಾವಿರ ಕದ್ದಿದ್ದಾನೆ, ಅದನ್ನ ನನ್ನ ಮೇಲೆ ಹಾಕ್ತಿದ್ದಾರೆ.
ಹಾಂ ಹಾಂ
ಅದೆಲ್ಲ ಸೇರಿ ಹದಿನಾಲ್ಕು ಸಾವಿರ ದುಡ್ಡು ಕೊಡು ಅಂತ ಹೇಳಿ ಇವನು ಆದಿತ್ಯ ಅನ್ನೋನು ನನ್ನ ಹಿಂದೆ ಬಿದ್ದು ಪೀಡಿಸ್ತಿದ್ದಾನೆ ಅಂತ ಬರ್ದಿದ್ದಾನೆ.
ಹ್ಞೂ ಅಂದರೆ ಪಾರಿವಾಳದ ವಿಚಾರ,
ಟಾರ್ಚರ್ ಕೊಡ್ತಿದ್ದಾನೆ, ಎರಡು ತಿಂಗಳಿಂದ ಟಾರ್ಚರ್ ಕೊಟ್ಟಿದ್ದಾರೆ. ಹ್ಞೂ ಅವನು ಪಾಪ ಎಲ್ಲೆಲ್ಲೋ ಅಮ್ಮನ ಅಮ್ಮ ಹಪ್ಪಳ ಮಾಡ್ತಾರೆ, ಅಲ್ಲಿಂದ ತಗೊಂಡೋಗಿ ಒಂಬೈನೂರು ರೂಪಾಯಿನೋ ಕೊಟ್ಟಿದ್ದಾನೆ.
ಪಾರಿವಾಳ ಪಾರಿವಾಳ ವಿಚಾರ.
ಅದನ್ನ ಅಮ್ಮನ ಪರ್ಸಲ್ಲಿರೋ ಐನೂರು ರೂಪಾಯಿ ಎತ್ಕೊಂಡೋಗಿ ಕೊಟ್ಟಿದ್ದಾನೆ.
ಹ್ಞೂ
ಹಂಗಿದ್ರು ಬಿಟ್ಟಿಲ್ಲ, ಟಾರ್ಚರ್ ಕೊಟ್ಟೆ ಕೊಟ್ಟು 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 ಹಿಂಗೆ ಮಾಡಿದ್ದಾನೆ.
ಏನು ಒಡೆಯೋದು ಬಡಿಯೋದು ಏನಾರು ಏನಾದ್ರು ಮಾಡಿದ್ರ?
ಒಡೆಯೋದೇನು ಮಾಡಿಲ್ಲ, ಒಟ್ಟಾರೆ ದುಡ್ಡು ಕೊಡು ಅಂತ.
ಇಲ್ಲ, ಪಾರಿ ಪಾರಿವಾಳ ವಿಚಾರಕ್ಕೆ.
ಪಾರಿವಾಳ ವಿಚಾರಕ್ಕೆ ಏನು ಅಂತ ಗೊತ್ತಿಲ್ಲ ಸರ್. ಅವನು ಆದಿತ್ಯ ಅನ್ನೋನ್ನೇ ಕರ್ಕೊಂಬಂದು, ನೀವು ಆದಿತ್ಯನನ್ನೇ ಕೇಳ್ಬೇಕು ನೀವು, ಏನಕ್ಕಪ್ಪ ದುಡ್ಡು ಕೇಳ್ತಿದ್ದೆ ಅವನಿಗೆ ಅಂತ.
ಹ್ಞೂ ಹ್ಞೂ.
ಈಗ ಆರ ಅವನ್ನ ಯಾರೋ ಕದ್ದಿದ್ದಾರೆ ಅಂದ್ರೂ ಏನಾದರೂ ಒಂದು ಮನೆ ಪೇರೆಂಟ್ಸ್ ಕೇಳ್ಬೇಕು ತಾನೆ. ಅವನು ದೊಡ್ಡ ಮನುಷ್ಯ ಆದವನು, ಮಕ್ಳಿಗೆ ಯಾಕೆ ಪೀಡಿಸ್ಬೇಕಿತ್ತು ಅವನು? ಅವನಿಗೆ ಮಾತ್ರ ಬಿಡಲ್ಲ ನಾನು, ಅವನಿಗೆ ಶಿಕ್ಷೆ ಆಗಲೇಬೇಕು. ಅವನೊಂದು ಮೆಚೂರ್ಡ್ ಇರೋ ಮನುಷ್ಯ, ಅವನು ಮಗಳು ದೊಡ್ಡ ಹುಡುಗ ಆಗಿ ಈ ಮಕ್ಳ ಜೊತೆ ಈ ಥರ ವ್ಯವಹಾರ ಮಾಡ್ತಾರೆ ಯಾರಾದರೂ? ಅದು ಹದಿಮೂರು ವರ್ಷದ ಮಗುಗೆ ಏನು ಮೆಚುರಿಟಿ ಇರುತ್ತೆ ಸರ್? ಏನು ಮೆಚುರಿಟಿ ಇರುತ್ತೆ ಹೇಳಿ? ಅದನ್ನ ಮಾತು ಮಾಮೂಲಿ ಅವರಿಗೋಸ್ಕರ ನಾವು ಒದ್ದಾಡ್ತೀವಿ, ಕೂಲಿ ಜೀವನ ಮಾಡ್ಕೊಂಡು ಏನು ಏನು ಮಾಡೋದು?
ನೀವು ನೋಡಿದ್ರ ಫಸ್ಟ್?
ಇಲ್ಲ ಸರ್, ಅವರು ಅವ್ರ ಅಜ್ಜಿ, ಈಗ ಹುಡುಗ ಇದ್ದಾನಲ್ಲ, ಅವ್ರ ಅಜ್ಜಿ ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಹೋಗ್ತಾರೆ. ಮತ್ತು ಅವ್ರು ಹತ್ತು ಗಂಟೆಗೆ ಬಂದಾಗ ಬಾಗಿಲು ಓಪನ್ ಮಾಡಿದಾಗ ನೋಡಿದ್ದಾರೆ ಅಷ್ಟೇ.
ಹ್ಞೂ
ಅದಾದಮೇಲೆ ಇನ್ನು ಆಮೇಲೆ ಇವಳು ಬಂದಿದ್ದಾಳೆ ಅಷ್ಟೇ ಸರ್ ಆಗಿರೋದು.
ಹ್ಞೂ
ಏನೇನು ಅಂತ ಗೊತ್ತಿಲ್ಲ.
ಹ್ಞೂ ಈಗ ಡೆತ್ ನೋಟ್ ಎಲ್ಲ ಯಾರು ಹೆಸರು?
ಅವ್ರು ಪೊಲೀಸ್ನವ್ರು ಬಂದೇ ತೆಗ್ದಿದ್ದಾರೆ ಎಲ್ಲ.
ಹ್ಞೂ.
ಡೆತ್ ನೋಟೆಲ್ಲ ಅವರೇ ತೆಗ್ದಿದ್ದಾರೆ. ಅವ್ರ ಹೆಸರು ಬರ್ದಿದ್ದಾನೆ ಅದರಲ್ಲಿ, ಡೆತ್ ನೋಟಲ್ಲಿ ಅವರಿಬ್ಬರ ಹೆಸ್ರನ್ನು.
ಅವ್ರನ್ನ ಒಳಕ್ ಹಾಕ್ಸಿ ಅಂತಾನೆ ಬರ್ದಿದ್ದಾನೆ, ಅವರಿಂದಾನೇ ನಾನು ಸಾಯ್ತಾ ಇರೋದು, ಅವ್ರನ್ನ ಒಳಕ್ ಹಾಕ್ಸಿ ಅಂತಾನೆ ಬರ್ದಿದ್ದಾನೆ.
ಅವಳು ಒಳಕ್ಕೆ ಹಾಕ್ಸ್ರಿ, ನಾನು ದುಡ್ಡು ತಗೊಂಡಿಲ್ಲ, ಅವರಿಂದನೇ ನಾನು ಸಾಯ್ತಿರೋದು, ನಾನು ದುಡ್ಡು ತಗೊಂಡಿಲ್ಲ, ಅವ್ರಿಗೆ ಒಂದು ರೂಪಾಯೂ ಕೊಡಬೇಡ್ರಿ ಅಂತೇಳಿ, ಅವ್ರನ್ನ ಒಳಕ್ಕೆ ಹಾಕಿಸ್ರಿ ಅಂತ ಹೇಳಿ ಬರೆದು ಇದು ಮಾಡ್ಕೊಂಡು.
ಹ್ಮ್ ಅವ್ರೊಬ್ರಿಗೆ ಅವ್ರಿಗೂ ಒಂದ್ ರೂಪಾಯಿ ಕೊಡ್ಬೇಡ್ರಿ ಅಂತೆಲ್ಲ ಬರ್ದಿದ್ದಾನೆ.
ನಿಮ್ಮ ಹೆಸರು?
ಯಮುನಾ ಅಂತ.
ಏನಾಗಬೇಕು ನಿಮಗೆ?
ನಾವು ಒಂದೇ ಕಡೆ ಇದ್ವಿ, ಒಂದು ಹದಿನೈದು ವರ್ಷದಿಂದ ಒಂದೇ ಕಡೆ ಇದ್ವಿ ಸರ್.
ನೈಬರ್.